ನಮಸ್ಕಾರ ಸ್ನೇಹಿತರೆ, welcome to Info Global channel. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಯಾರ್ಯಾರು ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಮುಂದಿನ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ನಾವಿವತ್ತು ರಹಸ್ಯಮಯ ಮತ್ತು ಪುರಾತನ ನಗರಗಳ ಕೆಲವೊಂದು ತುಂಬ ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ಹೌದು, ಗುಜರಾತ್ನ ರಾಜ್ಯದ ಗೋಸ್ಟ್ ಸಿಟಿ ಅಂತಲೇ ಫೇಮಸ್ ಆಗಿರೋ Dholavira ಮತ್ತು Lakhpath ಇದು ಹಲವಾರು ಭಯಾನಕ ಕಥೆಗಳಿಗೆ ಪ್ರಸಿದ್ಧ. ರಾತ್ರಿ ಆಯಿತು ಅಂದರೆ ಜನ ಇವೆರಡು ನಗರಗಳ ಕಡೆಗೆ ತಲೆ ಹಾಕಿ ಮಲಗೋದಕ್ಕೂ ಭಯ ಪಡ್ತಾರೆ. ಹಾಗಾದರೆ ಈ ನಗರಗಳಲ್ಲಿ ಅಂಥದ್ದೇನಿದೆ ಹಾಗೂ ಯಾಕೆ ಹೀಗೆ ಹೇಳ್ತಾರೆ ಅಂತ ತಿಳ್ಕೊಂಡು ಬರೋಣ. ಹಾಗೆ ಮುಂದಿನ ವಿಡಿಯೋದ ಬಗ್ಗೆ ಕೊನೆಯಲ್ಲಿ ತಿಳಿಸಿದ್ದೀನಿ. ಇದು ಒಂದು ಪ್ರಸಿದ್ಧವಾದ ದೇವಾಲಯ. ಈ ದೇವಾಲಯದ ಹೆಸರಲ್ಲಿ ಒಂದು ಜಿಲ್ಲೆನೇ ಇದೆ. ಯಾವುದು ಅಂತ ಗೊತ್ತಾಯಿತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ ಸಪೋರ್ಟ್ ಮಾಡಿ. Dholavira ಗುಜರಾತ್ನ ಕಚ್ ಜಿಲ್ಲೆಯ ಬಚಾವು ತಾಲೂಕಿನ ಒಂದು ಪುರಾತತ್ವ ತಾಣ. ಈ ಜಾಗವು ಪ್ರಾಚೀನ ಹಿಂದೂ ತಟದ ನಾಗರಿಕತೆಯ ಒಂದು ನಗರದ ಅವಶೇಷಗಳನ್ನು ಹೊಂದಿದೆ. ಇದು ಐದು ಅತಿ ದೊಡ್ಡ ಹರಪ್ಪ ತಾಣಗಳಲ್ಲಿ ಒಂದು ಮತ್ತು ಹಿಂದೂ ತಟದ ನಾಗರಿಕತೆಗೆ ಸೇರಿದ ಭಾರತದಲ್ಲಿನ ಅತ್ಯಂತ ಪ್ರಮುಖ ಪುರಾತತ್ವ ತಾಣಗಳಲ್ಲಿ ಒಂದು. ಇಲ್ಲಿನ ಒಂದೊಂದು ಕ ಕಲ್ಲು ಕೂಡ ಒಂದೊಂದು ಕಥೆಯನ್ನು ಹೇಳುತ್ತೆ. ಇಷ್ಟು ವೈಭವ ಇತಿಹಾಸ ಇರುವ ಈ ನಗರ ನಾಲ್ಕು ಸಾವಿರದ ಐನೂರು ವರ್ಷಗಳ ಹಿಂದೆ ಉಜ್ಜೀವನ ಹೊಂದಿದ್ದ ನಗರ. ಆದರೆ ನಾಪತ್ತೆಯಾಗುವ ಮುನ್ನ ಅನೇಕ ರಹಸ್ಯ ಘಟನೆಗಳು ನಡೆದಿವೆ ಅಂತಲೇ ಹೇಳ್ತಾರೆ ಇತಿಹಾಸಕಾರರು. ಕೆ ಹಲವಾರು ತಜ್ಞರ ಪ್ರಕಾರ Dholavira ನಾಶವಾಗಲು ಪ್ರಮುಖ ಕಾರಣ ಭೀಕರ ಬರಗಾಲ ಹಾಗೂ ಪರಿಸರದಲ್ಲಿನ ಬದಲಾವಣೆಗಳು. ಈ ಪ್ರದೇಶದಲ್ಲಿ ಹಳೆಯ ನೀರಿನ ಮೂಲಗಳೂ ಕೂಡ ಹೀಗೆ ನಾಪತ್ತೆಯಾಗಿದೆಯಾ ಅಥವಾ ಜನರು ಬೇರೆ ಕಡೆಗೆ ಸ್ಥಳಾಂತರವಾಗಿದ್ದಾರಾ ಎಂಬ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಜನರು Dholavira ತೊರೆದು ಹೋಗಿರುವುದಕ್ಕೆ ಇದು ಶೂನ್ಯ ನಗರವಾಗಿ ಉಳಿದಿದೆ. ಧೋಲಾವೀರದಲ್ಲಿ ಯಾರೊಬ್ಬರೂ ಕೂಡ ವಾಸವಾಗಿಲ್ಲ. ಶತಮಾನಗಳ ಕಾಲ ಜನರ ಓಡಾಟ ಇಲ್ಲದೆ ಈ ಪ್ರದೇಶ ಶೂನ್ಯ ಮತ್ತು ಅಜಾಗರೂಕ ಸ್ಥಿತಿಯಲ್ಲಿ ಉಳಿದಿದೆ. ಇಲ್ಲಿನ ಹಳೆಯ ಕೋಟೆಗಳು, ನೀರಿನ ತೊಟ್ಟಿಗಳು, ಮರಳುಗಾಡಿನ ನಡುವೆ ನಿಂತು ನಾಶವಾಗಿರುವ ಆಗಿನ ಪ್ರದೇಶಗಳು ಇರುವುದರಿಂದ ಇದು ಭಯಾನಕ ಶೂನ್ಯತೆಯನ್ನು ತಲುಪಿದೆ. ಇಲ್ಲಿ ಯಾವ ರೀತಿ ನಾಗರಿಕ ನಾಗರಿಕತೆ ಬದುಕಿತ್ತು, ಅವರ ಜೀವನ ಶೈಲಿ ಹೇಗಿತ್ತು ಎಂಬ ಪ್ರಶ್ನೆಗೆ ಇನ್ನೂ ಉತ್ತರ ಸ್ಪಷ್ಟವಾಗಿಲ್ಲ. ಹೌದು, Dholavira ಎಂಬುದು ಭಯಾನಕ ಭೂತದ ನಗರವಲ್ಲ. ಇದು ನಿಗೂಢ ಇತಿಹಾಸ, ಶೂನ್ಯತೆ, ಹಠಾತ್ ಜನರ ನಾಪತ್ತೆ ಹಾಗೂ ರಾತ್ರಿ ವೇಳೆ ಕೇಳುವ ವಿಚಿತ್ರ ಶಬ್ದಗಳಿಂದ ಈ ಸ್ಥಳನ ಗೋಸ್ಟ್ ಸಿಟಿ ಅಂತಾರೆ. ಇದೇ ರೀತಿ ಇತಿಹಾಸದಲ್ಲಿ ನಮೂದಾಗಿರುವ ಇನ್ನೊಂದು ನಗರ Lakhpath, ಗುಜರಾತ್ನ ಕಚ್ ಜಿಲ್ಲೆಯ ಉತ್ತರ ಪಶ್ಚಿಮ ಭಾಗದಲ್ಲಿ ಇರುವ ಒಂದು ನಗರ. ಇದು ಹದಿನೆಂಟನೇ ಶತಮಾನದಲ್ಲಿ ಪ್ರಮುಖ ಬಂದರು ನಗರವಾಗಿತ್ತು. ಆದರೆ ಸಾವಿರದ ಎಂಟುನೂರ ಹತ್ತೊಂಬತ್ತರ ಭೂಕಂಪದಿಂದಾಗಿ ಸಿಂಧೂ ನದಿ ತನ್ನ ದಾರಿ ಬದಲಾಯಿಸಿದ್ದು ಈ ನಗರ ಸಮುದ್ರದಿಂದ ದೂರವಾಗಲು ಕಾರಣವಾಯಿತು. ಅದೇ ಕಾರಣಕ್ಕೆ ನಗರವು ಮಹತ್ವವನ್ನು ಕೂಡ ಕಳ್ ಕಳ್ಕೋಬೇಕಾಯಿತು. ಇತ್ತೀಚಿನ ವರ್ಷಗಳಲ್ಲಿ Lakhpath ತನ್ನ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವಕ್ಕಾಗಿ ಗಮನ ಸೆಳೀತಾ ಇದೆ. ನಗರದ ಹಳೆಯ ಕೋಟೆಗಳು, ಪೌರಾಣಿಕ ಕಟ್ಟಡಗಳು ಪ್ರವಾಸಿಗರನ್ನು ಆಕರ್ಷಿಸುತ್ತಿವೆ. ಮರಳುಗಾಡಿನ ನಡುವೆ ಬಿಳಿ ಗೋಡೆಗಳು, ಒಂಟಿಯಾಗಿ ನಿಂತಿರುವ ಕಟ್ಟಡಗಳು, ಗಾಳಿಯಲ್ಲಿ ಬೀಳುವ ದ್ವಾರಗಳು ಈ ನಗರವನ್ನು ಭಯಾನಕವಾಗಿರುವಂತೆ ಮಾಡಿವೆ. Lakhpath ಕೋಟೆಯ ಗೋಡೆಗಳು ಸುಮಾರು ಏಳು ಕಿಲೋಮೀಟರ್ ಉದ್ದ ಇದೆ. ಸುತ್ತಮುತ್ತ ಹಾಳಾದ ಕಟ್ಟಡಗಳು, ಮೂಕ ಮೌನ ಮತ್ತು ನಿರ್ಜನ ಪ್ರದೇಶ ಒಂದು ಭಯಾನಕ ಅನುಭವವನ್ನು ಕೊಡುತ್ತೆ. ಕೆಲವರು ಇಲ್ಲಿ ರಾತ್ರಿ ವೇಳೆ ವಿಚಿತ್ರ ಶಬ್ದಗಳು ಕೇಳಿಸುತ್ತೆ ಅಂತ ಹೇಳ್ತಾರೆ. ಆದರೆ ಈ ಕತೆಗಳ ಹಿಂದೆ ಯಾವುದೇ ವೈಜ್ಞಾನಿಕ ದೃಢೀಕರಣ ಇಲ್ಲ. Lakhpath ನಿಜಕ್ಕೂ ಗೋಸ್ಟ್ ಸಿಟಿ ಅಲ್ಲ. ಆದರೆ ಹಠಾತ್ ನಾಶವಾದ ಜನಜೀವನ, ಜನರ ಓಡಾಟ ಇಲ್ಲದ ಮನೆಗಳು, ಮೌನ ನದಿ ತೀರ ಮತ್ತು ಹಳೆಯ ಕೋಟೆಯ ಅವಶೇಷಗಳಿಂದ ಇದನ್ನು ಗೋಸ್ಟ್ ಸಿಟಿ ಅಂತ ಕರೀತಾರೆ. ಆದರೂ ಕೂಡ ಬಹುತೇಕ ಜನರು ರಾತ್ರಿ ಇಲ್ಲಿ ಉಳಿಯಲು ಧೈರ್ಯ ಮಾಡಲ್ಲ. ಇದು ಸ್ನೇಹಿತರೆ ಒಂದು ಸಣ್ಣ ಪ್ರಯತ್ನ ಈ ಎರಡು ನಗರಗಳ ಬಗ್ಗೆ ತಿಳಿಸೋಕೆ. ಹಾಗೆ ಮುಂದಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಆವಾಗಲೇ ಹೇಳಿದೆ. ಹೌದು, ಕರ್ನಾಟಕದ ಪ್ರಸಿದ್ಧ ಜಿಲ್ಲೆಯಲ್ಲಿರುವ ಒಂದು ಪುರಾತನ ಹಾಗೂ ಇತಿಹಾಸ ಪ್ರಸಿದ್ಧ ದೇವಾಲಯ. ಈ ದೇವಾಲಯದ ಹೆಸರಲ್ಲಿ ಒಂದು ಜಿಲ್ಲೆ ಇದೆ ಅಂತ ಕೂಡ ಹೇಳಿದೆ. ಹೌದು, ಅದೇ ಹಾಸನಾಂಬ ದೇವಾಲಯ. ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಹಾಸನಾಂಬ ದೇವಿಯ ಪೂಜಾ ವಿಧಾನ, ಕಪಟೇಶ್ವರ ಲಿಂಗದ ವಿಶೇಷತೆ, ಹಾಸನಾಂಬ ಎಂಬ ಹೆಸರು ಹೆಸರಿನ ಅರ್ಥ, ಸ್ವರ್ಣಹಾರದ ಕತೆ, ಹೀಗೆ ಹಲವು ಆಸಕ್ತಿದಾಯಕ ವಿಷಯಗಳ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.